ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ರೆಸಿಪಿ ತಿಳ್ಕೊಳ್ಳೋಣ. ಇವತ್ತಿನ ಸ್ಪೆಷಲ್ ಮೊಳಕೆ ಮಸಾಲ. ಬನ್ನಿ ಹೇಗೆ ಮಾಡ್ಬೇಕಂತ ನಾನು ತಿಳಿಸ್ಕೊಡ್ತೀನಿ. ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡ್ತೀನಿ. ಮೊದಲನೇದಾಗಿ ಗೋಡಂಬಿ, ಚಕ್ಕೆ, ಲವಂಗ, ಕಸ್ತೂರಿ ಮೆಂತೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ. ಒಂದು ಬೌಲಲ್ಲಿ ಆಯಿಲ್ ಹಾಕ್ಕೊಳ್ಳಿ. ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಎರಡು ಟೊಮೆಟೊ, ನಾಲ್ಕು ಈರುಳ್ಳಿ ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಳ್ರಿ. ಪೇಸ್ಟ್ ಮಾಡಿದ್ರೆ ಇವಾಗ ಹಾಕ್ತಿದ್ದೀನಿ. ಇದು ಪೇಸ್ಟು, ಟೊಮೆಟೊ ಪೇಸ್ಟು, ಟೊಮೆಟೊ ಈರುಳ್ಳಿ ಪೇಸ್ಟು. ಅದು ಈರುಳ್ಳಿ ಪೇಸ್ಟ್ ಆಯಿತು. ಈಗ ಗೋಡಂಬಿ ಗ್ರೇವಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಸೈಡಿಗೆ ಇಟ್ಕೊಂಡ್ರೆ ಅದು ನೆಕ್ಸ್ಟ್ ಹಾಕ್ಬೇಕೀಗ. ಬೇಯ್ತಿದೆ ಈಗ, ಮೀಡಿಯಮ್ ಸ್ಲೋವಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದು ಬೇಬಿ ಗೋಡಂಬಿ ಗ್ರೇವಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳಿ. ಈ ಒಗ್ಗರಣೆ ಕೊಡ್ತಾರಲ್ಲ, ಆವಾಗಲೇ ಫ್ರೈ ಮಾಡ್ಕೊಳ್ಳಿ. ಮೊಳಕೆನ ಆವಾಗಲೇ ಫ್ರೈ ಮಾಡ್ಕೊಂಡು ಅಡ್ವಾನ್ಸಾಗಿ ಇಟ್ಕೊಂಡ್ರೆ. ನಾನು ಮಿಡ್ಲಲ್ಲೆಲ್ಲ ಹಾಕಿದ್ದೀನಿ, ಪರವಾಗಿಲ್ಲ. ಯಾವಾಗ ಹಾಕಿದ್ರೂ ಅವು ನೆಂದಿರ್ತಾವೆ. ನೆನೆಸ್ಕೊಂಡು ಒಂದು ಏಯ್ಟ್ ಅವರು ನೆನೆಸ್ಕೋಬೇಕು ಅದು ಮೊಳಕೆ ಆಗೋವರೆಗೂ. ಮತ್ತೆ ಎಂಟು ಅವರು ಒಂದು ಬಟ್ಟೆಯಲ್ಲಿ ಹಾಕಿ ಮೊಳಕೆ ಬರೋವರೆಗೂ ಇಡ್ಬೇಕು, ಸೈಡಿಗೆ ಇಟ್ಕೊಂಡಿರ್ಬೇಕು. ಅದು ಮೊಳಕೆ ಆದ ನಂತರ ತಗೊಂಡು ಮಾಡ್ಕೋಬೋದು. ಮಸಾಲೆನ ಮಾಡ್ಕೋಬೋದು, ಫ್ರೈಯನ್ನು ಮಾಡ್ಕೋಬೋದು, ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮೊಳಕೆ ಫ್ರೈ ಹೆಂಗೆ ಮಾಡ್ಕೊಂಡು ನಾನು ತಿಳಿಸ್ಕೊಡ್ತಿದ್ದೀನಿ. ಸೊ ಹೊಸ್ದಾಗಿ ಯಾರು ನೋಡಿಲ್ಲ ಅವ್ರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೇಯ್ತಿದೆ ಈಗ, ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಧನಿಯಾ ಪುಡಿ ಎರಡು ಸ್ಪೂನು, ಉಪ್ಪು ಒಂದೂವರೆ ಸ್ಪೂನು, ಗರಂ ಮಸಾಲ ಸ್ವಲ್ಪ, ಜೀರಿಗೆ ಪೌಡ್ರು, ಉಪ್ಪು, ಅರಶಿನ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸಿ. ಚೆನ್ನಾಗಿ ಅದು ಮಳ್ಳಬೇಕು. ಅದು ಚೆನ್ನಾಗಿ ಮಳ್ಳಿದ್ರೆ ಆವಾಗ ಫ್ಲೇವರ್ ಬರುತ್ತೆ. ಆ ಫ್ಲೇವರ್ ಬಂದಾಗ ಚೆನ್ನಾಗಿ ಬಂದಿದೆ ಅಂತ. ಕುದೀತಾ ಇದೆ, ಒಂದು ಐದು ನಿಮಿಷ ಕುದಿಯಕ್ಕೆ ಬಿಡಿ. ಕೊತ್ತಂಬರಿ ಸೊಪ್ಪು ಹಾಕಿ, ಕೊಕೊನಟ್ ಪೌಡ್ರ್ ಇದ್ದರೆ ಕೊಕೊನಟ್ ಪೌಡ್ರ್ ಹಾಕಿ, ಕೊಬ್ಬರಿ ಪೌಡ್ರ್ ಇದ್ದರೆ ಕೊಬ್ಬರಿ ಹಾಕಿ.
ಕುದೀತಾ ಇದೆ, ಕುದೀಲಿ ಇನ್ನೊಂದು ಸ್ವಲ್ಪ ಹೊತ್ತು. ತಿರುಗಿಸ್ತಾ ಇರ್ರಿ, ಕೆಳಗಡೆ ಮೆಲ್ಟ್ ಆಗಿಬಿಡುತ್ತೆ ಇಲ್ಲಾಂದರೆ. ತಿರುಗಿಸ್ತಾನೆ ಇರ್ರಿ. ಹೊಸ ಚಾನಲು, ದಯವಿಟ್ಟು ಯಾರೆಲ್ಲ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವೀಡಿಯೋದಲ್ಲಿ ನಾವು ಮತ್ತೆ ಸಿಗೋಣ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ, ಗುಡ್ ನೈಟ್.